ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಮತ್ತು ಉಪವಲಯ ಅರಣ್ಯಾಧಿಕಾರಿ ಹುದ್ದೆಯ ನೇರ ನೇಮಕಾತಿಯಲ್ಲಿ ಅರಣ್ಯಶಾಸ್ತ್ರ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕಂತ ಕೋರಿ. ಬೇರೆ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ನೋಡೋದಾದರೆ ಬರೋಂಥ ಫಾರ್ಮ್ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ ಅವರವರದೇ ಆದ ಮದರ್ ಡಿಪಾರ್ಟ್ಮೆಂಟಲ್ಲಿ ಅವರಿಗೆ ಸೋಲ್ ಎಲಿಜಿಬಿಲಿಟಿ ಇದೆ. ಆದರೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಯಾಕೆ ನಮಗೆ ಸೋಲ್ ಎಲಿಜಿಬಿಲಿಟಿ ಸಿಗ್ತಾ ಇಲ್ಲ? ಇದು ನಾವೇನು ಮೊದಲನೇ ಬಾರಿ ಎಲ್ಲ ನಾವು ಸ್ಟ್ರೈಕ್ ಮಾಡ್ತಿರೋದು. 2024 ಫೆಬ್ರವರಿಯಲ್ಲಿ ಕೂಡ ಸ್ಟ್ರೈಕ್ ಮಾಡಿದ್ವಿ. ಬೆಂಗಳೂರು ಫ್ರೀಡಮ್ ಪಾರ್ಕ್ ಒಳಗೆ ಕೂಡ ಹೋಗಿ ಸ್ಟ್ರೈಕ್ ಮಾಡಿದ್ವಿ. ಆಗ ನಮಗೆ ಬಂದ ಗೌರವಾನ್ವಿತ ಅರಣ್ಯ ಮಂತ್ರಿಗಳು ಏನಂತ ಆಶ್ವಾಸನೆ ನೀಡಿದ್ದರು ಅಂದರೆ, ಈಗ ಇದನ್ನ ಈ ಬಗ್ಗೆ ನಾನು ಮಾತಾಡ್ತೀನಿ, ಪರಿಹರಿಸ್ತೇನೆ ಅಂತ. ಬಟ್ ಇವತ್ತಿನವರೆಗೂ ಅದು ನಮಗೆ ಕಾರ್ಯರೂಪದಲ್ಲಿ ದೊರಕಿಲ್ಲ. ಆದ ಕಾರಣ ನಾವು ಈಗ ಪುನಃ 3 ಕಾಲೇಜಿನ ಅರಣ್ಯಶಾಸ್ತ್ರದ ವಿದ್ಯಾರ್ಥಿಗಳು ಪುನಃ ಸ್ಟ್ರೈಕ್ ಮಾಡಲು ಮುಂದಾಗಿದ್ದೇವೆ. ಸೊ ಇದರ ಮೂಲಕ ನನಗೆ ಸರ್ಕಾರಕ್ಕೆ ಏನು ಮನವಿ ಮಾಡಿಕೊಡುತ್ತೇನೆ ಅಂದರೆ, ದಯವಿಟ್ಟು RFO, DRFO ಮತ್ತು ACF ಹುದ್ದೆಗಳಿಗೆ ಕನಿಷ್ಠ ವಿದ್ಯಾರ್ಹತೆ ಅರಣ್ಯ ಪದವಿಯನ್ನೇ ಮಾಡಿ ನಮಗೂ ನ್ಯಾಯ ಒದಗಿಸ್ಕೊಡಿ ಪ್ಲೀಸ್.
ಸರ್, 2003ರಲ್ಲಿ ನಮಗೆ ವಲಯ ಅರಣ್ಯ ಅಧಿಕಾರಿ ಮತ್ತು ಉಪವಲಯ ಅರಣ್ಯ ಅಧಿಕಾರಿ ಹುದ್ದೆಗೆ 50%ರಷ್ಟು ರಿಸರ್ವೇಷನನ್ನು ಕೊಟ್ಟಿರ್ತಾರೆ. ಆದರೆ 2012ರಲ್ಲಿ ಅದೇ RFO ಹುದ್ದೆಗೆ ನಮಗೆ 50ರಿಂದ 75ರಷ್ಟು ಇನ್ಕ್ರೀಸ್ ಮಾಡ್ತಾರೆ. ಅದಾದಮೇಲೆ 2019ರಲ್ಲಿ ನಮಗೆ RFO ಹುದ್ದೆಗೆ 75 ಇರೋದನ್ನು 50ಕ್ಕೆ ಇಳಿಸ್ತಾರೆ. ಅದೇ ರೀತಿ ಅದನ್ನು ಮುಂದೆ ಸ್ಟ್ರೈಕ್ ಮಾಡಿದಾಗ 2024ರಲ್ಲಿ ನಮ್ಮ ಅರಣ್ಯ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡಿದಾಗ ನಮಗೆ ಈಶ್ವರ್ ಖಂಡ್ರೆ ಅವರು ಆಶ್ವಾಸನೆ ಕೊಡ್ತಾರೆ ಹೊರತು ಯಾವುದೇ ರೀತಿಯಾದ ಆದೇಶ ಕೊಟ್ಟಿರೋದಿಲ್ಲ. ಯಾವುದೇ ರೀತಿಯಾದಂತಹ ಕಾರ್ಯರೂಪಣದಲ್ಲಿ ನಮಗೆ ಬಂದಿಲ್ಲ. ಅದೇ ಈ ಸತಿ ನಮಗೆ ಆದೇಶ ಮಾಡೋವರೆಗೂ, ನಮಗೆ ಬರವಣಿಗೆ ರೂಪದಲ್ಲಿ ಕೊಡೋವರೆಗೂ ನಾವು ಸ್ಟ್ರೈಕ್ನ ಮುಂದುವರಿಸ್ತೀವಿ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ.
ಇವಾಗ ನಾವು ಏನು ಹೇಳ್ತೀವಿ ಅಂದರೆ, ನಾವು ಸೆಕೆಂಡ್ PU ಅಲ್ಲಿ ಒಳ್ಳೆ ಅಂಕ ಪಡೆದು KCET ಮೂಲಕ 4000ದಿಂದ 5000 ರ್ಯಾಂಕಿಂಗ್ ಒಳಗಡೆ ಬಂದು ಈ ಫಾರೆಸ್ಟ್ರಿ ಕೋರ್ಸನ್ನು ಆಯ್ಸ್ಕೊಂಡಿರ್ತೀವಿ. ಇವಾಗ ಇದರಲ್ಲಿ ರಿಸರ್ವೇಷನ್ ಇಲ್ಲ ಅಂದರೆ ಮತ್ತೆ ನಮ್ಮ ಮುಂದೆ ದಾರಿ ಏನು ಅಂತ ನಾವು ಕೇಳ್ತೀವಿ. ನಮ್ಮ ಮದರ್ ಡಿಪಾರ್ಟ್ಮೆಂಟಲ್ಲಿ ನಾವು 100% ರಿಸರ್ವೇಷನನ್ನು, ಕನಿಷ್ಠ ವಿದ್ಯಾರ್ಹತೆಯನ್ನು ನಮ್ಮ 100% ರಿಸರ್ವೇಷನ್ ಮಾಡ್ಕೊಡ್ಬೇಕಂತ ಅವರಲ್ಲಿ ಮನವಿ ಕೊಡ್ತೀವಿ. ನಮ್ಮ ಸೀನಿಯರ್ಸು 2024ರಲ್ಲಿ ಸ್ಟ್ರೈಕ್ ಮಾಡಿದಾಗ ಬರೀ ಆಶ್ವಾಸನೆ ನೀಡಿದ್ರು, ಯಾವುದೇ ಆದೇಶದ ಮೂಲಕ ಅದು ಬಂದಿಲ್ಲ. ಇವಾಗ ಆದೇಶ ನಡೆಸಿ ಬರವಣಿಗೆ ಮೂಲಕ ಬರುವವರೆಗೂ ನಾವು ಈ ಸ್ಟ್ರೈಕನ್ನು ನಿಲ್ಲಿಸಲ್ಲ ಅಂತ ಹೇಳಕ್ ಇಷ್ಟಪಡ್ತೀವಿ.
ಪ್ರಸ್ತುತ ನಾವು ಈಗ ಈ ಸ್ಟ್ರೈಕ್ ಯಾಕೆ ಮಾಡ್ತಿದ್ದೀವಿ ಅಂದರೆ, ನಮ್ಮ ಅರಣ್ಯ ಇಲಾಖೆಯಲ್ಲಿ ಬರುವಂತಹ ACF, RFO ಮತ್ತು DYRFO ಹುದ್ದೆಗಳಿಗೆ ಅರಣ್ಯಶಾಸ್ತ್ರವನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಿ ಎಂಬುದು ಇದರ ಮೂಲ ಉದ್ದೇಶವಾಗಿದೆ. 2003ರಲ್ಲಿ ನಮ್ಮ ಅರಣ್ಯಶಾಸ್ತ್ರದ ಪದವಿಯವರ ವೃತ್ತಿಪರತೆಯ ಸಮಗ್ರತೆಯನ್ನು ಗುರುತಿಸ್ಬಿಟ್ಟು 50% RFO ಮತ್ತು ACF, DYRFOಗೆ ರಿಸರ್ವೇಷನನ್ನು ಒದಗಿಸ್ಕೊಟ್ಟಿದ್ರು. ಅದೇ ರಿಸರ್ವೇಷನನ್ನು 2012ರಲ್ಲಿ 75%ಗೆ RFOಗೆ ಇನ್ಕ್ರೀಸ್ ಮಾಡ್ತಾರೆ. ಮತ್ತು 2018ರಲ್ಲಿ RFOಗೆ ಇದ್ದಿದ್ದು 75%ನ್ನು 50%ಗೆ ಕಡಿತಗೊಳಿಸ್ತಾರೆ. ಇದಕ್ಕೆ ಸರ್ಕಾರ ಕೊಟ್ಟ ಕಾರಣಗಳೇನೆಂದರೆ, ಫಾರೆಸ್ಟ್ರಿ ಸ್ಟೂಡೆಂಟ್ಸ್ದು ಔಟ್ಪುಟ್ಟು ಕಡಿಮೆ ಇದೆ, ಹಾಗೆಯೇ ಅವ್ರದ್ದು ಕ್ವಾಲಿಟಿ ಎಜುಕೇಷನ್ ಇಲ್ಲ ಅಂತ. ಅದಕ್ಕೆ ನಾವೇನು ಹೇಳೋಕ್ಕೆ ಇಷ್ಟಪಡ್ತೀವಂದರೆ, ನಾವು 4 ವರ್ಷ ಕಾಲ ಈ ಪದವಿಯಲ್ಲಿ 64ಕ್ಕೂ ಹೆಚ್ಚಿನ ಕೋರ್ಸ್ಗಳನ್ನು ಕಲ್ತಿರ್ತೀವಿ. ಹಾಗೆಯೇ ಎಲ್ಲ 3444 ಗಂಟೆಯ ಅವಧಿಯಲ್ಲಿ RFO ತರಬೇತಿಯಲ್ಲಿ ಕೊಡುವಂತಹ ಟ್ರೈನಿಂಗಿಂತನೂ 3 ಪಟ್ಟು ಹೆಚ್ಚಿನ ಕಾಲಾವಧಿ ನಾವಿಲ್ಲಿ ಕಲ್ತಿರ್ತೀವಿ. ಇಲಾಖೆ ಅಂದರೆ ಅಗ್ರಿಕಲ್ಚರಲ್ ಫಾರ್ಮ್ ಸೈನ್ಸಸ್ಗೆ ಹೋಲಿಸ್ಕೊಂಡ್ರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಮಾತೃ ಇಲಾಖೆಯಲ್ಲಿ ನಮಗೆ ಸೋಲ್ ಎಲಿಜಿಬಿಲಿಟಿ ಇಲ್ಲ, ಬೇರೆಯವ್ರಿಗೆಲ್ಲರಿಗೂ ಇದೆ. ನಾವ್ಯಾಕೆ ಈ ಅವಕಾಶದಿಂದ ವಂಚಿತರಾಗಿದ್ದೇವೆ? ಒಟ್ಟಾರೆಯಾಗಿ ಹೇಳೋದೇನೆಂದರೆ, ನಮ್ಮ ಈ ಅರಣ್ಯಶಾಸ್ತ್ರ ವಿದ್ಯಾರ್ಥಿಗಳಿಗೆ ಅರಣ್ಯ ಇಲಾಖೆಯಲ್ಲಿ ಬರುವಂತಹ RFO, ACF ಮತ್ತು DYRFO ಹುದ್ದೆಗಳಿಗೆ ಅರಣ್ಯಶಾಸ್ತ್ರದ ವಿದ್ಯಾರ್ಥಿಗಳನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಪರಿಗಣಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ಇವತ್ತು DC office ಮುಂದೆ ಬಂದು ಸ್ಟ್ರೈಕ್ ಮಾಡ್ತಿರೋ ಉದ್ದೇಶ ಏನಂದರೆ, ACF assistant conservator of forest, range forest officer ಮತ್ತು ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಹುದ್ದೆಗಳಿಗೆ 100% ಅಂದರೆ ನಮ್ಮ ಕನಿಷ್ಠ ಮೀಸಲಾತಿ ನಮ್ಮ BSc on ಫಾರೆಸ್ಟ್ರಿಯನ್ನೇ ಕೊಡಬೇಕಂತ ಒಂದು ವಿನಂತಿ ಮಾಡೋಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಇದು ನಾವು ನಮ್ಮ ಕಾಲೇಜ್ ಮುಂದೆ ಆವರಣದಲ್ಲಿ ಸತತವಾಗಿ 5 ದಿನದಿಂದನೂ ಮಾಡ್ತಾಯಿದ್ದೀವಿ ಪ್ರತಿಭಟನೆ. ಆದರೆ ಇಲ್ಲಿ ತನಕ ನಮ್ಗೆ ಯಾವುದೇ ರೀತಿಯ ಒಂದು ಆಶ್ವಾಸನೆ ಆಗಿರಲಿ ಏನೂ ಬರಲಿಲ್ಲ. 2023ರಲ್ಲಿ ಕೂಡ ಫ್ರೀಡಮ್ ಪಾರ್ಕಲ್ಲಿ ಕುತ್ಕೊಂಡು ಬೆಂಗಳೂರಲ್ಲಿ ಸ್ಟ್ರೈಕ್ ಮಾಡಿದರೆ ನಮಗೆ ಮಾನ್ಯ ಅರಣ್ಯ ಸಚಿವರು ನಮಗೆ ಆಶ್ವಾಸನೆ ಕೊಟ್ಟರು. ಆದರೆ ಇಲ್ಲಿ ತನಕ ಯಾವುದೇ ಆದೇಶ ಬಂದಿಲ್ಲ. ಅದಕ್ಕೆ ಖಂಡಿಸಿ ನಾವು ಪ್ರತಿಭಟನೆಗೆ ಕೂತ್ಕೊಂಡಿದ್ದೀವಿ. ಇದು ಅನಿರ್ದಿಷ್ಟಾವಧಿ ಪ್ರತಿಭಟನೆ. ನಾವು ಇಲ್ಲಿಗೆ ಸುಮ್ಮನೆ ಇರಲ್ಲ. ನಮ್ಗೆ ಎಲ್ಲಿ ತನಕ ಆದೇಶ ಬರೋದಿಲ್ವೋ ಅಲ್ಲಿ ತನಕ ನಾವು ಸುಮ್ಮನೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಬೆಂಗಳೂರಿಗೆ ಹೋಗ್ತೀವಿ, ನಾವು ಮುಂದೆ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ. ಅದೆಂಥ ಕಠಿಣ ಪರಿಸ್ಥಿತಿ ಬಂದರೂ ನಾವು ನಮ್ಮ ಹಕ್ಕನ್ನು ನಾವು ಕೇಳೋದಕ್ಕೆ ಏನು ತೊಂದರೆ ನಮಗೆ? ಎಲ್ಲರೂ ವಿದ್ಯಾರ್ಥಿಗಳು ತಮ್ಮ ಒಂದು ಮದರ್ ಬ್ರಾಂಚಲ್ಲಿ ಕೆಲಸ ತಗೋಬೇಕಂತ ಆಸೆ ಇಟ್ಕೊಂಡು ಫಾರೆಸ್ಟಿಗೆ ಬಂದಿರ್ತಾರೆ. ಆದರೆ ಇಲ್ಲಿ ಅದು ಆಗ್ತಾನೇ ಇಲ್ಲ. ಇಲ್ಲಿ ಅನ್ಯಾಯ ನಡೀತಿದೆ ನಮಗೆ. ಇಲ್ಲಿ ಅನ್ಯಾಯ ಕೇಳೋರು ಯಾರು ಇಲ್ಲಿ? ನಮ್ಮ ಸರ್ಕಾರ ನಮ್ಮ ಕರೆಗೆ ಒಂದು ಹೋಗೊಟ್ಟು ನಮಗೆ ಇಲ್ಲಿ ನಮಗೆ ಕೆಲಸ ಕೊಡಿಸೋಂತ ನಂಬ್ಕೊಂಡ್ ಬಂದಿರ್ತೀವಿ. ಪ್ರತಿಯೊಂದು ವಿದ್ಯಾರ್ಥಿ ಬಡ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾನೆ, ಅವನಿಗೊಂದು ಕನ್ಸು ಇಟ್ಕೊಂಡ್ ಬಂದಿರ್ತಾನೆ. ಮನೆಯಿಂದ ಒಂದು RF DRF ಆಗೋಣ ಅಂತ ಬಂದಿದ್ರೆ ಇಲ್ಲಿ ನಮ್ಮ ಸರ್ಕಾರ ನಮ್ಮ ಮಾತು ಕೇಳ್ತಿಲ್ಲ, ನಮಗೆ ರಿಸರ್ವೇಷನ್ ಕೊಡ್ತಿಲ್ಲ. ಬೇರೆ ಒಂದು ಮದರ್ ಬ್ರಾಂಚ್ ಅವರಿಗೆ ನಮಗೆ ಬೇರೆ ಬೇರೆಯವರೆಲ್ಲ ಬಂದು ನಮ್ಗೆ ಕೆಲಸ ತಗೊಂತಿದ್ದಾರೆ ಅಂದರೆ ಅದರ್ ಸೈನ್ಸ್ ಡಿಗ್ರೀಸು ನಾವೇನು ಮಾಡ್ದಂಗೆ ಅಂತೇಳಿ. ಇದು ನಾವು ಈ ಕಷ್ಟವನ್ನು ಯಾರು ಕೇಳ್ತಾರೆ? ಸರ್ಕಾರ ನಮ್ಮ ಮಾತು ಕೇಳಬೇಕು, ಇದು ಬಿಟ್ಟು ನಮ್ಮನ್ನು ಯಾರು ಕೇಳೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಹೇಳ್ತೀವಿ, ನಾವು ಇದನ್ನು ಎಲ್ಲಿ ತನಕ ನಿಲ್ಲಿಸಲ್ಲ ಅಂದರೆ ನಮಗೆ ಆದೇಶ ಬರೋ ತನಕ ನಿಲ್ಲಿಸೋದಿಲ್ಲ. ಬರೀ ಆಶ್ವಾಸನೆ ಕೊಟ್ಟರೆ ನಡೆಯೋದಿಲ್ಲ. ನಮಗೆ ಆದೇಶ ಕೊಡಬೇಕು. ಸರ್ಕಾರ ನಮ್ಮ ಕರೆಗೆ ಹೋಗೊಟ್ಟು ಒಂದು ಆದೇಶವನ್ನು ಅತಿ ಬೇಗ ಕೊಡುತ್ತೆ ಅಂತ ನಾವು ನಂಬ್ಕೊಂಡಿದ್ದೀವಿ.
ಸರ್, ನಮ್ಮ ಹೋರಾಟದ ಮುಖ್ಯ ಉದ್ದೇಶ ಏನಂದರೆ RFO, DYRFO, ACF ಆ ಪೋಸ್ಟ್ಗಳಿಗೆ ಕನಿಷ್ಠ ವಿದ್ಯಾರ್ಥಿಯಾಗಿ ಅರಣ್ಯ BSc ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಥಿನಾಗಿ ಪರಿಗಣಿಸಬೇಕು. ಯಾಕಂದರೆ ಫಾರ್ಮ್ ಸೈನ್ಸ್ ಇನ್ನಿತರ ಕೋರ್ಸ್ ಆಗಿರುವ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಫಿಶ್ರಿ ಮತ್ತು ಸಿರಿಕಲ್ಚರ್ ಇದರೆಲ್ಲಲ್ಲೂ ಅವರ ಮದರ್ ಡಿಪಾರ್ಟ್ಮೆಂಟಲ್ಲಿ 100% ರಿಸರ್ವೇಷನ್ ಇದೆ. ಆದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ 50% ರಿಸರ್ವೇಷನ್ ಇದೆ. ಯಾಕೆ ನಮಗೆ ಅಷ್ಟೇ ಮಲ್ತಾಯಿ ಧೋರಣೆ ಆಗ್ತಾಯಿದೆ, ಬೇರೆ ಯಾರಿಗೂ ಧೋರಣೆ ಆಗೋಲ್ವಾ? ನಾವು ಈ ಹಾಗೆ ಈ ಕೋರ್ಸಿಗೆ ಸೇರಬೇಕಾದ್ರೆ 10,000 ಒಳಗೆ ರ್ಯಾಂಕಿಂಗ್ ತೊಗೊಂಡಿವಿ ಸರ್. ಅದೇ ಬೇರೆ ಆ ಕೋರ್ಸಿಗೆ ಸೇರ್ಬೇಕಾದ್ರೆ ಅಗ್ರಿಕಲ್ಚರು, ಹಾರ್ಟಿಕಲ್ಚರ್ ಅದ್ರಾಗ ಸೇರಬೇಕಂದ್ರೆ 30,000 ಒಳಗೆ ರ್ಯಾಂಕಿಂಗ್ ಬಂದರೂ ನಮಗೆ ರ್ಯಾಂಕಿಂಗ್ ಸಿಗ್ತಿತ್ತು. ಬಟ್ ನಮ್ಗೆ ಅರಣ್ಯ ಪದವಿನೇ ಬೇಕಂತೇಳಿ ನಾವು ಪಡ್ಕೊಂಬಂದೀವಿ. ಆದರೆ ಈಗ ಸರ್ಕಾರದಿಂದ ನಮಗೆ ಬರೀ 50% ರಿಸರ್ವೇಷನ್ ಇರೋದ್ರಿಂದ ನಮ್ಮ 6-7 ವರ್ಷದಿಂದ ಕಾಲ್ಫಾರ್ಮ್ ಆಗಿಲ್ಲ ಸರ್. ಭಾಳ ಹುಡುಗರು ಹೊರಗಡೆ ಇದ್ದಾರೆ. ಮತ್ತು ನಾವು 50% ರಿಸರ್ವೇಷನಲ್ಲಿ ನಾವು ಬದುಕೋಕ್ಕಾಗ್ತಿಲ್ಲ. ಮತ್ತು ನಮಗೆ ಈ ಹೋರಾಟ ನಾವು 2003ರಿಂದ ಮಾಡ್ಕೊಂಬರ್ತಿದ್ದೀವಿ ಸರ್. 2003ರಿಂದ ನಾವು 50% ಇತ್ತು. 2012ರಲ್ಲಿ ನಮ್ಮ ಗೌರ್ಮೆಂಟು ನಮ್ಮ ಎಬಿಲಿಟಿನ ಅರ್ಥ ಮಾಡಿಕೊಂಡು ಅವರು 75%ಗೆ ಏರಿಸಿದ್ರು ಸರ್. ಅದಾದಮೇಲೆ 2018ರಲ್ಲಿ ನಮ್ಗೆ ಯಾವುದೇ ಕಾರಣಗಳನ್ನು ಕೊಡದೆ ಗೌರ್ಮೆಂಟು 50%ಗೆ ಇಳಿಸಿದ್ರು ಸರ್. ಅದಾದಮೇಲೆ ನಾವು 2024 ಫೆಬ್ರವರಿಯಲ್ಲಿ ಮತ್ತೆ ಸ್ಟ್ರೈಕ್ ಮಾಡಿದಾಗೆ ನಾವು ಫ್ರೀಡಮ್ ಪಾರ್ಕದಲ್ಲಿ ಇದು ಈ ಅರಣ್ಯ ಮಿನಿಸ್ಟ್ರು ಈಶ್ವರ್ ಖಂಡ್ರೆ ಸರ್ ಬಂದು ನಮಗೆ ಆಶ್ವಾಸನೆ ಕೊಟ್ಟರು, ಈ ಥರ ನಿಮಗೆ ನಾನು ಸಹಾಯ ಮಾಡ್ತೀನಿ, ನಿಮಗೆ ರಿಸರ್ವೇಷನ್ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದರು. ಬಟ್ ಏನಾದರೂ ಅವ್ರು ಏನೂ ಆದೇಶ ಕೊಡಲಿಲ್ಲ. ಅದಕ್ಕೆ ನಾವು ಮತ್ತೆ ಹೋರಾಟ ಮಾಡ್ತಿದ್ದೀವಿ ಸರ್. ನಮ್ಮ RFO, DC, ACF ಮತ್ತು DYRF ಪೋಸ್ಟ್ಗೆ BSc ಅರಣ್ಯ ಪದವಿ ಕನಿಷ್ಠ ವಿದ್ಯಾರ್ಥಿನಾಗಿ ಮಾಡಬೇಕಂತ ನಮ್ಮ ವಿನಂತಿ ಸರ್. Okay sir.
ನಾವು ಸತತ 5 ದಿನದಿಂದ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಾವು ಕಳೆದ ವರ್ಷ ಕೂಡ ಸ್ಟ್ರೈಕ್ ಮಾಡಿದ್ವಿ. ನಾವು ಯಾಕೆ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಅಂದರೆ BSc ಅರಣ್ಯಶಾಸ್ತ್ರವನ್ನು ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕು ಅಂತ. ಯಾಕಂದ್ರೆ ACF, RFO, DIRF ಪೋಸ್ಟ್ಗಳಿಗೆ BSc ಅರಣ್ಯಶಾಸ್ತ್ರವನ್ನು ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಪರಿಗಣಿಸಬೇಕು ಅಂತ ಸರ್ಕಾರದಲ್ಲಿ ನಾನು ಕೇಳ್ಕೊತೀನಿ. ಯಾಕೆಂದರೆ ನಾವು ಈ 4 ವರ್ಷದಲ್ಲಿ 70ಕ್ಕೂ ಹೆಚ್ಚು ಶಾಸ್ತ್ರಗಳನ್ನು ಕಲಿತೀವಿ. ಇವಾಗ ಬೇರೆ ಡಿಪಾರ್ಟ್ಮೆಂಟ್ ಆದರೆ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟೆಲ್ಲ ನೋಡೋದಾದರೆ ಅಲ್ಲಿ ಅಗ್ರಿಕಲ್ಚರ್ ಫೀಲ್ಡ್ ಆಫೀಸರ್ಗೆ, ಹಾರ್ಟಿಕಲ್ಚರ್ ಆಫೀಸರ್ಸ್ಗೆಲ್ಲ BSc horticulture, BSc agriculture ಅವರಿಗೆ 100% ರಿಸರ್ವೇಷನ್ ಇದೆ. ಹಾಗೆ ನಮ್ಮ ಕರ್ನಾಟಕದ ಹೊರತುಪಟ್ಟು ಆಂಧ್ರ ಪ್ರದೇಶ್, ಜಮ್ಮು ಕಾಶ್ಮೀರಲ್ಲೂ ಕೂಡ BSc forestry ಓದಿರೋ ಮಕ್ಕಳಿಗೆ 100% ರಿಸರ್ವೇಷನ್ ಇದೆ. ಅವ್ರವ್ರ ಗೌರ್ಮೆಂಟಲ್ಲಿ ಮಕ್ಕಳಿಗೆ ಮೋಸ ಮಾಡ್ತಾ ಇಲ್ಲ. ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಮಕ್ಕಳಿಗೆ ತುಂಬ ಮೋಸ ಮಾಡ್ತಾ ಇದೆ. ಕಳೆದ 7 ವರ್ಷದಿಂದ ಇಲ್ಲಿ ರೆಕ್ರೂಟ್ಮೆಂಟ್ ಆಗಿಲ್ಲ. 7 ವರ್ಷದಿಂದ ಒಂದು 900ಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ಖಾಲಿ ಇದ್ದಾರೆ. ಯಾರಿಗೂ ಈ ಅರಣ್ಯ ಡಿಪಾರ್ಟ್ಮೆಂಟಲ್ಲಿ ಯಾರಿಗೂ ನೇಮಕಾತಿ ಆಗಿಲ್ಲ. ಅದಕ್ಕೆ ಇವಾಗ ನಾವು ಹೋದ ವರ್ಷನೂ ಮಾಡಿದ್ವಿ, ಆವಾಗ ಬರೀ ಆಶ್ವಾಸನೆ ಕೊಟ್ಟಿದ್ರು, ಏನೂ ಆದೇಶ ಹೊರಡಿಸಿರ್ಲಿಲ್ಲ. ಈ ವರ್ಷ ನಾವು ಆದೇಶ ಕೊಡೋ ತನಕ ನಾವು ನಮ್ಮ ಸ್ಟ್ರೈಕನ್ನು ನಿಲ್ಲಿಸಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಇದು ನೋಡ್ತಾ ಇರೋರಿಗೆ ಹಳೇದೇನಲ್ಲ. ನಮ್ಮ ಅರಣ್ಯಶಾಸ್ತ್ರದ ವಿದ್ಯಾರ್ಥಿಗಳು ಸತತ 2003ರಿಂದ ಇದು ಈ ಥರ ರಿಸರ್ವೇಷನ್ಗೋಸ್ಕರ ಪರದಾಡ್ತಿರೋದು ಎಲ್ಲರಿಗೂ ಹಳೇದೇ ಆಗಿದೆ ನೋಡ್ತಾ ಇರೋರಿಗೆ. ಯಾಕಂದರೆ 2003ರಲ್ಲಿ ನಮಗೆ ರಿಸರ್ವೇಷನ್ 50% ಕೊಟ್ಟರು. ಅದಾದಮೇಲೆ 2012ರಲ್ಲಿ ಅದನ್ನು 75ಗೆ ಏರಿಸಿದ್ರು. ಮತ್ತೆ 2018ರಲ್ಲಿ ಅದನ್ನು 50%ಗೆ ಕಡಿತಗೊಳಿಸಿದ್ರು. ಅವಾಗ ಅವರು ಕೊಟ್ಟಿದ್ದು ರೀಸನ್ಸ್ ಏನಂತಂದರೆ, ನಮ್ಮಲ್ಲಿ ಜಾಸ್ತಿ ಔಟ್ಪುಟ್ ಇಲ್ಲ, ಆಮೇಲೆ ಕ್ವಾಲಿಟಿ ಇಲ್ಲ ನಮ್ಮ ಇದು ಔಟ್ಪುಟ್ಟಲ್ಲಿ ಅಂತಂದೇಳಿ. ಆದರೆ ನಮ್ಮ ಕ್ರೆಡಿಟ್ ಹಾರ್ಸ್ ನೋಡೋದಾದರೆ, ನಾವು ಓದ್ತಾ ಇರೋ ಹವರ್ಸ್ ನೋಡೋದಾದರೆ 3444 ಗಂಟೆಗಳು ನಾವು ಈ ಕೋರ್ಸ್ನ ಅಧ್ಯಯನ ಮಾಡಿರ್ತೀವಿ 4 ವರ್ಷದ ಅವಧಿಯಲ್ಲಿ. ಆಮೇಲೆ DYRF, RFO ಅದರಲ್ಲಿ ನಾವು ಅಲ್ಲಿ ರೆಕ್ರೂಟ್ ಆದಮೇಲೆ ನಮಗೆ ಎಕ್ಸ್ಟ್ರಾ ಇದು ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಅಲ್ಲಿ ನಾವು ಇನ್ನೂ ಹೆಚ್ಚು ಇದು ಇವನ್ನ ಗೇನ್ ಮಾಡ್ತೀವಿ, ಸ್ಕಿಲ್ಸ್ನ ಗೇನ್ ಮಾಡ್ತೀವಿ. ಸೊ ನಮಗೆ ಯಾಕೆ ನಾವು ನಮ್ಮನ್ನು ಯಾಕೆ ಅನರ್ಹರು ಅಂತಿದ್ದಾರೆ ನಮಗೆ ಗೊತ್ತಿಲ್ಲ. ಬಟ್ ಇಷ್ಟು ಅರ್ಹರಾಗಿದ್ದು ನಮಗೆ ಮೋಸ ಮಾಡ್ತಿದೆ ಗೌರ್ಮೆಂಟು. ನಮಗೆ ರಿಸರ್ವೇಷನ್ ಕೊಡೋದ್ರ ಮೂಲಕ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ನಾವು ಸರ್ಕಾರದಲ್ಲಿ ಬೇಡಿಕೆ ಇಡ್ತಿದ್ದೀವಿ. ಪ್ಲೀಸ್ ನಮಗೆ ನಮ್ಮ ಇವು ನಮ್ಮನ್ನು ಪರಿಗಣನೆ ಮಾಡಿ ನಮಗೆ 100% ರಿಸರ್ವೇಷನ್ ಕೊಟ್ಟು ಸೋಲ್ ಎಲಿಜಿಬಿಲಿಟಿ ಫಾರೆಸ್ಟ್ರಿ ಸ್ಟೂಡೆಂಟ್ಸಿಗೆ ಕೊಡಬೇಕು ಅಂತಂದೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಅಂತ ನಾವು ಕೇಳ್ತೀವಿ.